ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ನಾವು ಹಿಂದಿನ ವಿಡಿಯೋದಲ್ಲಿ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳು ಏಕೆ ನಡೆಯುವುದಿಲ್ಲ ಎಂದು ತಿಳಿದುಕೊಳ್ಳೋಣ. ಆಷಾಢ ಮಾಸ ಅಂದರೆ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರ ಅಶುಭ ಮಾಸ. ಅದರಲ್ಲೂ ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಶುಭ ಕಾರ್ಯಗಳು ನಡೆಯದು, ಹಬ್ಬ ಹರಿದಿನಗಳನ್ನು ಆಚರಿಸಲಾರರು. ಹಾಗಾದರೆ ಈ ಆಷಾಢ ಅಂದರೆ ಏನು? ಯಾಕಾಗಿ ಈ ತಿಂಗಳಿನಲ್ಲಿ ಶುಭ ಕಾರ್ಯಗಳು ನಡೆಯುವುದಿಲ್ಲ? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಿಸುತ್ತೇನೆ. ಈ ಮಾಸದಲ್ಲಿ ಭಗವಂತ ಯೋಗ ನಿದ್ರೆಗೆ ಜಾರಿರುತ್ತಾರೆ ಎಂಬುದು ನಂಬಿಕೆ. ಹಾಗಾಗಿ ಈ ಸಂದರ್ಭದಲ್ಲಿ ಯಾವುದೇ ಶುಭ ಕಾರ್ಯ, ಮದುವೆ, gruhapravesha, upanayan, ಹಬ್ಬಗಳು ಈ ಮಾಸದಲ್ಲಿ ನಡೆಯುವುದಿಲ್ಲ. ಹಾಗಾಗಿಯೇ ಇದನ್ನು ಅಶುಭ ಮಾಸ ಅಂತಲೂ ಕರೆಯುತ್ತಾರೆ. ಆಷಾಢ ಮಾಸ ಶುರುವಾಗುವುದೇ ಆರಿದ್ರ ಮಳೆಯ ಉದಯದ ನಂತರ. ಈ ಬಾರಿ ಆರಿದ್ರ ಮಳೆ ಆರಂಭವಾಗಿದ್ದು ಇದೇ ಜುಲೈ ಆರರಿಂದ ಆಷಾಢ ಮಾಸ ಕೂಡ ಪ್ರಾರಂಭವಾಗುತ್ತಿದೆ. ಹೀಗಾಗಿ ಆಷಾಢ ಮಾಸ ಪ್ರಾರಂಭವಾದ ಬಳಿಕ ಮದುವೆ, gruhapravesha, upanayan, ವಾಹನ ಮತ್ತು ಜಮೀನು ಕೊಳ್ಳುವಿಕೆ ಇದ್ಯಾವುದನ್ನೂ ನಾವು ಮಾಡುವುದಿಲ್ಲ. ಮಳೆಗಾಲವೂ ಕಾರಣ. ಆಷಾಢ ಮಾಸ ಅನ್ನಲು ಪ್ರಾಕೃತಿಕ ಕಾರಣ ಕೂಡ ಇದೆ. ಪೂರ್ವಜರು ಯಾವುದೇ ಕೆಲಸ ಮಾಡಿದರೂ ಅದಕ್ಕೆ ತನ್ನದೇ ಆದ ಹಿನ್ನೆಲೆ ಇಟ್ಟುಕೊಂಡು ಕೂಡ ಮಾಡಿರುತ್ತಾರೆ. ಅದರಂತೆ ಇನ್ನು ಆಷಾಢ ಮಾಸ ಶುರು ಅಂದರೆ ಮಳೆಗಾಲ ಶುರು ಅಂತ ಅರ್ಥ. ಆಷಾಢ ಮಾಸದಲ್ಲಿ ಮಳೆಯ ಆರ್ಭಟ ಹೆಚ್ಚಿರುತ್ತದೆ. ಈ ರೀತಿ ನಿರಂತರವಾದ ಮಳೆ ಗಾಳಿಯಿಂದ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತಿತ್ತು. ಈ ಎಲ್ಲ ಕಾರಣಗಳಿಂದ ಆಷಾಢ ಮಾಸದಲ್ಲಿ ಶುಭ ಕಾರ್ಯ ಮಾಡಲು ಅನಾನುಕೂಲವಾಗಿದ್ದರಿಂದ ಶುಭ ಕಾರ್ಯ ಮಾಡುವುದನ್ನು ನಿಷೇಧಿಸಿದ್ದರು. ಭಗವಂತನ ಯೋಗ ನಿದ್ರೆ. ಇನ್ನು ಆಷಾಢ ಸಂದರ್ಭದಲ್ಲಿ ಸಾಕ್ಷಾತ್ ಭಗವಂತ ಯೋಗ ನಿದ್ರೆಗೆ ಜಾರಿರುತ್ತಾರೆ. ಇಲ್ಲಿ ದಕ್ಷಿಣಾಯನ ಚಾತುರ್ಮಾಸಗಳು ಆರಂಭವಾಗುವುದರಿಂದಲೇ ಯಾವುದೇ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಆದ್ದರಿಂದ ಆಷಾಢ ಮಾಸದಲ್ಲಿ ಭಗವಂತನನ್ನು ಒಲಿಸಿಕೊಳ್ಳಬೇಕೆಂದರೆ ಧ್ಯಾನ, ಭಕ್ತಿ, ವ್ರತ ಇವುಗಳನ್ನು ಮಾಡುವುದರಿಂದ ದೇವರು ಪ್ರತಿಫಲ ನೀಡುತ್ತಾನೆ ಅನ್ನೋದು ನಂಬಿಕೆ. ಒಟ್ಟಿನಲ್ಲಿ ಆಷಾಢ ಮಾಸಕ್ಕೆ ಧಾರ್ಮಿಕ ಜೊತೆಗೆ ವೈಜ್ಞಾನಿಕ ಕಾರಣವೂ ಇದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ, ಹಾಗೆ ಒಂದು like ಕೊಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.